ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ಇವತ್ತು ಒಂದು ನಾನು ಡಿಟಾಕ್ಸ್ ಡ್ರಿಂಕನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನಿಲ್ಲಿ ರಾತ್ರಿನೇ ರೆಡಿ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಏನೇನನ್ನು ತೊಗೊಂಡಿದ್ದೀನಿ ಅಂತಂದರೆ, ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ, ಮತ್ತು ಒಂದು ಸ್ಪೂನ್ ಜೀರಿಗೆನ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಪುದೀನ ಸೊಪ್ಪನ್ನು ತೊಗೊಂಡಿದ್ದೀನಿ, ಹಾಗೆ ಹಸಿ ಶುಂಠಿಯನ್ನು ತೊಗೊಂಡಿದ್ದೀನಿ, ಒಂದು ಸೌತೆಕಾಯಿಯನ್ನು ತೊಗೊಂಡಿದ್ದೀನಿ. ಸೌತೆಕಾಯಿನ ಮೇಲ್ಗಡೆ ಸಿಪ್ಪೆ ತೆಗೆದು ಇಟ್ಕೊಂಡು, ಅಂದರೆ ಸ್ಲೈಸ್ ಹಾಕಿ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಇದನ್ನು ಬಾಟಲನ್ನು ನೆನ್ನೆ ತೋರಿಸ್ದೆ ಅಲ್ವ, ಹೊಸಪೇಟೆಯಿಂದ ತೊಗೊಂಡು ಬಂದೆ ಅಂತ ಅಂದ್ಬಿಟ್ಟು. ಇದನ್ನು ನಾನು ನೀರು ಕುಡಿಯೋದಕ್ಕೆ ಅಂತ ತೊಗೊಂಡು ಬಂದೆ. ಸದ್ಯಕ್ಕೆ ನನ್ನ ಹತ್ರ ಜಗ್ಗಿಲ್ಲ, ಹಾಗಾಗಿ ಇದಕ್ಕೇನೆ ಹಾಕ್ಕೊಳ್ತಾ ಇದ್ದೀನಿ. ಇದು ನಾನು ಇದನ್ನೇ ಇವಾಗ ನಾನು ಇದರಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ಎಲ್ಲದನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಮತ್ತು ಜೀರಿಗೆ ಮತ್ತು ಪುದೀನ ಸೊಪ್ಪು ಮತ್ತು ನಿಂಬೆಹಣ್ಣು ಎಲ್ಲದು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕಿ ಇವಾಗ ಎಲ್ಲ ಹಾಕಿ ಒಂದು ನಾನು ಅಂದರೆ ಇದಕ್ಕೆ ಪೂರ್ತಿ ನೀರು ಹಾಕಿ ಇಡ್ತೀನಿ. ಬೆಳಗ್ಗೆ ಎದ್ದು ಕುಡಿತೀನಿ. ಇದನ್ನು ನಾನು ಇವಾಗ ಬನ್ನಿ ಹೇಗೆ ರೆಡಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ನಾವು ನಿಂಬೆ ಹಣ್ಣು ಹಾಕಿರೋದ್ರಿಂದ ಅದರಲ್ಲಿ ವಿಟಮಿನ್ ಸಿ ಇರುತ್ತೆ ಅಲ್ಲ, ನಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬ ಅಂದರೆ ತುಂಬ ಈಸಿ ಆಗುತ್ತೆ, ಹೆಲ್ಪ್ ಆಗುತ್ತೆ. ಇದು ಸ್ವಲ್ಪ ಅಂದ್ರೇನು ಅದ್ರದ್ದು ಹೋಲ್ ಚಿಕ್ಕದಿದೆ ಅಲ್ಲ, ಸ್ವಲ್ಪ ಕಮ್ಮಿ ಕಮ್ಮಿನೇ ಹಾಕಬೇಕು. ಇನ್ನೊಂದ್ಸಲ ಹೋದಾಗ ನಾನು ಹೇಳ್ದೆ ಅಲ್ವಾ, ಅದು ತೊಗೊಬರಕ್ಕಂತಲೇ, ಅಂದರೆ ಜ್ಯೂಸರ್ ಬರುತ್ತೆ ನೋಡಿ, ಅದು ತೊಗೊಳಕ್ಕಂತಲೇ ಹೋಗಿದ್ದೆ, ಅಲ್ಲಿ ಇರಲಿಲ್ಲ. ಹಾಗಾಗಿ ಈ ಬಾಟಲನ್ನು ತೊಗೊಂಡು ಬಂದೆ. ಇವಾಗ ಇದಕ್ಕೆ ಜೀರಿಗೆನ ಹಾಕ್ತಾ ಇದ್ದೀನಿ. ಜೀರಿಗೆನೂ ಅಷ್ಟೇ ನಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇವಾಗ ನಾನಿಲ್ಲಿ ಎಲ್ಲ ಹಾಕಿದ ಮೇಲೆ ಇದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ. ಬಾಟಲ್ ಎಷ್ಟಿದೆ ನೋಡಿ, ಪೂರ್ತಿ ನೀರನ್ನು ಹಾಕ್ತಾಯಿದ್ದೀನಿ. ಇದನ್ನು ಯಾವಾಗಲೂ ಅಷ್ಟೇ ನಾವು ರಾತ್ರಿನೇ ರೆಡಿ ಮಾಡ್ಕೊಳ್ಬೇಕು. ರಾತ್ರಿ ಈ ಥರ ರೆಡಿ ಮಾಡಿ ಇಟ್ಟರೆ ನಮಗೆ ಬೆಳಗ್ಗೆ ಕುಡಿಯೋದಕ್ಕೆ ರೆಡಿಯಾಗಿರುತ್ತೆ. ಕುಡಿಯೋದಕ್ಕೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವುದೇ ಆಗಲಿ ಬಿಸಿ ಮಾಡೋ ಹಾಗಿಲ್ಲ, ಏನಿಲ್ಲ. ಇವಾಗ ಇದನ್ನು ಲಿಡ್ ಅಂದರೆ ಕ್ಲೋಸ್ ಮಾಡಿ ಹೀಗೆ ಇಟ್ಬಿಡ್ತೀನಿ. ನಾನು ನಿಮಗೆ ಬೆಳಗ್ಗೆ ತೋರಿಸ್ತೀನಿ. ಇಲ್ಲಾಂದರೆ ನೀವು ಬೆಳಗ್ಗೆ, ನಾವು ರಾತ್ರಿ ರೆಡಿ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಬೆಳಗ್ಗೆ ಎದ್ದ ತಕ್ಷಣವೇ ರೆಡಿ ಮಾಡಿ ಇಟ್ಕೊಳ್ಬೋದು. ರೆಡಿ ಮಾಡಿ ಇಟ್ಕೊಂಡು ಒಂದು 2 ಅವರ್ 3 ಅವರ್ ಆದಮೇಲೆ ನೀವು ಏನು ಬಿಸಿನೀರು ಮತ್ತು ಜೇನುತುಪ್ಪ ಎಲ್ಲ ಕುಡಿತೀರ ನೋಡಿ, ಎಲ್ಲ ಕುಡಿದು ಮತ್ತು ವಾಕು ಯೋಗ ಆದಮೇಲೆ ನೀವು ಇದನ್ನು ಕುಡಿಬೋದು. ನೋಡಿ, ಇವಾಗ ನಾನು ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ಆಗಿದೆ. ಈಗ ನಾನು ಫಸ್ಟು ಬಿಸಿನೀರು ಜೇನುತುಪ್ಪ ನಾನು ಡೈಲಿ ಪ್ರತಿದಿನ ಕುಡಿತೀನಿ ಅಲ್ವಾ. ಅದಾದಮೇಲೆ ಏನು ವಾಕು, ನಂದು ವಾಕು ಯೋಗ ಇರುತ್ತೆ ನೋಡಿ, ಮುಗಿಸಿ ಇವಾಗ ನಾನಿಲ್ಲಿ ಕುಡಿತಾ ಇದ್ದೀನಿ. ಒಂದು ಗ್ಲಾಸನ್ನು ನಾನು ತೊಗೊತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಸೋಸ್ಕೊಂಡಾದ್ರೂ, ಅಂದರೆ ಏನು ನಾವು ಜರಡಿ ಸ್ವಲ್ಪ ಸೋಸ್ಕೊಂಡಾದ್ರೂ ಕುಡಿಬೋದು. ಇಲ್ಲಾಂದರೆ ನೀವು ಈ ಥರ ಡೈರೆಕ್ಟಾಗಿ ಕೂಡ ಕುಡಿಬೋದು. ಅದರಲ್ಲಿ ಜೀರಿಗೆ ಎಲ್ಲ ಬರುತ್ತೆ, ನಮಗೆ ಅದು ಬೇಡ ಅಂತಂದರೆ ನೀವು ಬೇಕಾದರೆ ಅದನ್ನು ಸೋಸ್ಕೊಂಡು ಕುಡಿಬೋದು. ನಾನಿಲ್ಲಿ ಡೈರೆಕ್ಟಾಗೆ ತೊಗೊತಾ ಇದ್ದೀನಿ. ಜೀರಿಗೆ ತಿಂದರೆ ಏನೂ ಆಗಲ್ಲ, ಗ್ಯಾಸ್ಟ್ರಿಕ್ ಇದ್ದಂಥವ್ರಿಗೆ ಕಮ್ಮಿ ಆಗುತ್ತೆ ಜೀರಿಗೆ ತಿನ್ನೋದ್ರಿಂದ.
ಹಾಗಾಗಿ ನಾನು ಇಲ್ಲಿ ಡೈರೆಕ್ಟಾಗಿ ಕುಡಿತಾ ಇದ್ದೀನಿ. ಮತ್ತು ಒಂದೇ ಸಲ ಇದನ್ನು ಕುಡಿಯೋದಲ್ಲ, ನಮಗೆ ಯಾವಾಗ ನೀರು ಕುಡಿಬೇಕನ್ಸುತ್ತೆ ನೋಡಿ, ಅದ್ರ ಬದಲಾಗಿ ಇದನ್ನು ಕುಡಿದ್ರೆ ಆಯಿತು. ಇದನ್ನು ನಾವು ಸಂಜೆ 6 ಗಂಟೆ ಒಳಗಡೆನೆ ಇದು ಒಂದು ಬಾಟಲ್ಲು ಪೂರ್ತಿ ಮುಗಿಸ್ಬೇಕು. ಅಂದರೆ ನಾನು ಈಗ ಒಂದು ಲೋಟ ಅದನ್ನು ತೊಗೊಂಡಿದ್ದೀನಲ್ಲೋ, ಅದಕ್ಕೆ ಇನ್ನೊಂದು ಲೋಟ ನೀರನ್ನು ಹಾಕಿರ್ತೀನಿ. ಇದನ್ನೇ ನಾನು ದಿನ ಪೂರ್ತಿ ಕುಡಿತೀನಿ. ನೀರು ಕುಡಿಯೋ ಬದಲಾಗಿ ಇದನ್ನು ಕುಡಿತೀನಿ. ಈಗ ನಾನಿಲ್ಲಿ ಬೆಳಗ್ಗೆ ಟಿಫನ್ನಿಗೆ ನಾನು ನಾನು ಮಾಡಿರುವಂಥ ರಾಗಿ ಮಾಲ್ಟ್, ಸಿರಿಧಾನ್ಯದ ರಾಗಿ ಮಾಲ್ಟನ್ನು ಗಂಜಿ ಮಾಡ್ಕೊಂಡಿದ್ದೆ. ಅದಕ್ಕೆ ಇವಾಗ ನಾನಿಲ್ಲಿ ಮಜ್ಜಿಗೆನ ಹಾಕ್ಕೊಂಡಿದ್ದೀನಿ. ಮಜ್ಜಿಗೆ ಅಂದರೆ ಗಟ್ಟಿ ಮೊಸರನ್ನೇ ಸ್ವಲ್ಪ ನೀರು ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇತ್ತೀಚೆಗೆ ತುಪ್ಪ ಹಾಕ್ತಾ ಇಲ್ಲ, ಯಾಕಂದರೆ ಇವಾಗ ಬಿಸಿಲಿದೆ ನೋಡಿ, ಹಾಗಾಗಿ ಇದಕ್ಕೆ ಮಜ್ಜಿಗೆನ ಸೇರಿಸ್ಕೊಂಡು ನಾನಿಲ್ಲಿ ಬೇಕಾದ್ರೆ ನಂಬರನ್ನು ಹಾಕಿರ್ತೀನಿ, ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಈಗ ಇಲ್ಲಿ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಕ್ಯಾಬೇಜ್ ಪಲ್ಯ ಮಾಡ್ತಾಯಿದ್ದೀನಿ ಮಧ್ಯಾಹ್ನಕ್ಕೆ. ಹೇಳ್ತೀನಿ, ಯಾವುದಾದ್ರೂ ಒಂದು ಪಲ್ಯ ಇರಬೇಕು, ಪಲ್ಯ ಮತ್ತು ಕಾಳು ಪಲ್ಯ ಇರಬೇಕು. ಹಾಗಾಗಿ ಇವತ್ತು ಏನು ಎಲೆಕೋಸು ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಇವಾಗ ಅದನ್ನು ಯಾವ ಥರ ಮಾಡ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ತುಂಬ ಈಸಿಯಾಗಿ ಮಾಡ್ಬೋದು, ಬೇಗನೆ ಮಾಡ್ಬೋದು. ಇವಾಗ ಇಲ್ಲಿ ಎಣ್ಣೆ ಹಾಕಿದ ಮೇಲೆ ಸಾಸಿವೆ ಮತ್ತು ಜೀರಿಗೆನ ಹಾಕಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಕರಿಬೇವನ್ನು ಹಾಕಿದ್ದೀನಿ. ಕರಿಬೇವು ಹಾಕಿದ ಮೇಲೆ ನಾನಿಲ್ಲಿ ಹಣ್ಣು ಒಣಮೆಣ್ಸಿನ್ಕಾಯಿ ಇರುತ್ತೆ ನೋಡಿ, ಈಗ ಆದಷ್ಟು ಹಸಿಮೆಣ್ಸಿನ್ಕಾಯನ್ನು ಅವಾಯ್ಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ನೀವು ಬೇಕಿದ್ರೆ ಒಣಮೆಣ್ಸಿನ್ಕಾಯಿ ಬೇಕಾದ್ರೂ ಹಾಕ್ಬೋದು. ಇದಕ್ಕೆ ನಾನಿಲ್ಲಿ ಹಣ್ಣಾಗಿರುತ್ತೆ ನೋಡಿ, ಅದು ಹಸಿಮೆಣ್ಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಹಣ್ಣು ಹಸಿಮೆಣ್ಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಇವಾಗ ಇಲ್ಲಿ ಈರುಳ್ಳಿ ಹಾಕಾದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ಹಾಕ್ತೀನಿ. ಸ್ವಲ್ಪ ದಪ್ಪ ದಪ್ಪದಾಗಿ ಜಜ್ಕೊಂಡಿದ್ದೆ, ಹಾಗಾಗಿ ಅದನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಪೇಸ್ಟ್ ಇದ್ದರೆ ಹಾಕ್ಬೋದು, ಪೇಸ್ಟ್ ಇಲ್ಲ ಅಂದರೆ ಈ ಥರ ಸ್ವಲ್ಪ ದಪ್ಪ ದಪ್ಪಾಗಿ ಜಜ್ಜಿ ಬೇಕಾದರೆ ಹಾಕ್ಬೋದು. ತುಂಬ ಚೆನ್ನಾಗಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಅದರ ಟೇಸ್ಟೇ ಒಂಥರ ಇರುತ್ತೆ, ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನಿಲ್ಲಿ ಕ್ಯಾಬೇಜನ್ನು ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ, ನನ್ನ ಫೇವ್ರೆಟ್ ಅಂತಲೇ ಅನ್ಬೋದು ಇದು. ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ ನೋಡಿ. ಕ್ಯಾಬೇಜನ್ನು ಹಾಕಾದ್ಮೇಲೆ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಎಣ್ಣೆಲೇ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆಲೇ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ, ಹಾಗೆ ಬೇಗನೆ ಫ್ರೈ ಆಗುತ್ತೆ. ಇದೇನು ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಇವಾಗ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಅಷ್ಟೇ, ಈಗಲೇ ಹಾಕಿಬಿಟ್ರೆ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ್ಕೊಳುತ್ತೆ ಮತ್ತು ಉಪ್ಪು ಕೂಡ ಸೇರಿಕೊಳ್ಳುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ನಾನಿಲ್ಲಿ ಅರಶಿನ ಪುಡಿನ ಹಾಕ್ತಾಯಿದ್ದೀನಿ. ಅರಶಿನ ಪುಡಿ ಹಾಕೋದ್ರಿಂದ ಏನು ಹಸಿ ವಾಸನೆ, ತರಕಾರಿನಲ್ಲಿ ಹಸಿ ವಾಸನೆ ಅನ್ನೋದು ಇರೋದಿಲ್ಲ. ಹಾಗಾಗಿ ಅರಶಿನ ಪುಡಿನೂ ಕೂಡ ಇವಾಗಲೇ ಹಾಕ್ತಾಯಿದ್ದೀನಿ ನಾನು. ಇದಾದಮೇಲೆ ನಾನಿಲ್ಲಿ ಒಂದೇ ಒಂದು ಟೊಮೆಟೊ ಹಣ್ಣನ್ನು ಹಾಕ್ತಾಯಿದ್ದೀನಿ. ಒಂದಾದರೆ ಸಾಕು, ಇಲ್ಲಾಂದರೆ ತುಂಬ ಅದು ಸಿಹಿ ಸಿಹಿ ಆಗಿಬಿಡುತ್ತೆ ಪಲ್ಯ. ಅಂದರೆ ಕ್ಯಾಬೇಜ್ ಸ್ವಲ್ಪ ಸಿಹಿ ಇರುತ್ತೆ ಅಲ್ಲ, ಹಾಗಾಗಿ ನಾನು ಇಲ್ಲಿ ಟೊಮೊಟೊನು ಕೂಡ ನಾನು ಜಾಸ್ತಿ ಹಾಕಿಲ್ಲ. ಸ್ವಲ್ಪ ಟೇಸ್ಟಿಗೋಸ್ಕರ ಮತ್ತು ಗ್ರೇವಿಗೋಸ್ಕರ ನಾನಿಲ್ಲಿ ಚಪಾತಿ ಮಾಡ್ತಾ ಇರೋದ್ರಿಂದ, ಚಪಾತಿ ಮತ್ತು ಮಧ್ಯಾಹ್ನ ಊಟಕ್ಕೆ ಮುದ್ದೆ ಜೊತೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಟೊಮೊಟೊನ ಹಾಕಿದ್ದೀನಿ ಗ್ರೇವಿಗೋಸ್ಕರ.
ನಿಮಗೆ ಟೊಮೊಟೊ ಬೇಡ ಅಂದರೆ ಬೇಕಾದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಟೊಮೊಟೊನ ಹಾಕಿದ್ದೀನಿ ನೋಡಿ. ಇವಾಗ ಎಲ್ಲ ಬೆಂದಿದೆ, ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಬೆಂದಿದೆ. ಇವಾಗ ನಾನಿಲ್ಲಿ ಪುಡಿಗಳನ್ನ ಹಾಕಬೇಕು. ಇದೇನು ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ, ಸ್ವಲ್ಪ ಅದು ಎಣ್ಣೆಯಲ್ಲಿ ಬೆಂದರೆ ಸಾಕು. ಇವಾಗ ನಾನಿಲ್ಲಿ ಇದಕ್ಕೆ ನೀರು ಕೂಡ ಜಾಸ್ತಿ ಹಾಕೋ ಅವಶ್ಯಕತೆ ಇರಲ್ಲ. ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ, ಯಾಕಂದರೆ ಗ್ರೇವಿ ಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಯೋದಕ್ಕೆ ನೀರು ಬೇಕು, ಹಾಗಾಗಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಜಾಸ್ತಿ ನೀರು ಕೂಡ ಹಾಕಿಲ್ಲ, ನೀವು ನೋಡ್ಬೋದು, ಸ್ವಲ್ಪ ಅಷ್ಟೇ ನೀರು ಹಾಕಿದ್ದೀನಿ, ಅದು ಕೂಡ ನೀರೇ ಬಿಟ್ಕೊಳ್ಳುತ್ತೆ. ಇವಾಗ ಆಲ್ಮೋಸ್ಟ್ ಬೆಂದಿದೆ, 3/4% ಬೆಂದಿದೆ. ಈಗ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕಿದ್ದೆ ಅಲ್ಲ, ಹಾಗಾಗಿ ಸ್ವಲ್ಪ ಟೇಸ್ಟಿಗೋಸ್ಕರ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಹಾಕಿದ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಏನು ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಅಂದರೆ ಧನಿಯಾ ಪುಡಿ ಬರುತ್ತೆ ನೋಡಿ, ಅದನ್ನು ನಾವು ಬೇಳೆ ಸಾರು ಸೊಪ್ಪು ಸಾರಿಗೆಲ್ಲ ಹಾಕ್ತೀವಿ ಅಲ್ವಾ ಸಾಂಬಾರು ಪುಡಿ, ಅದನ್ನು ಹಾಕ್ತಾಯಿದ್ದೀನಿ. ಇದಾದಮೇಲೆ ಒಂದು ಚಿಟಿಕೆಯಷ್ಟು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಇವೆಲ್ಲ ಪುಡಿ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ ನಾವು ತಿನ್ನೋದಕ್ಕೆ. ಈಗ ನಾನು ಇಲ್ಲಿ ಪಲ್ಯಗಳು ಮಾಡಿದೆ ಹಾಕೋದಕ್ಕೆ ಒಂದು ಪುಡಿನ ಮಾಡಿಟ್ಕೊಂಡಿದ್ದೀನಿ, ಒಂದು ಮಸಾಲ ಪುಡಿನ ಮಾಡಿಟ್ಕೊಂಡಿದ್ದೆ. ಅದನ್ನ ನಾನು ನನ್ನ ಕುಕ್ಕಿಂಗ್ ಚಾನಲಲ್ಲಿ ಹಾಕಿದ್ದೀನಿ, ಬೇಕಿದ್ದರೆ ಹೋಗಿ ನೋಡಿ. ಅಲ್ಲಿ ನಾನು ಪಲ್ಯಗಳಿಗೆ ಹಾಕೋದಕ್ಕೆ ಅಂತಲೇ ಒಂದು ಪುಡಿನ ಮಾಡಿಟ್ಕೊಂಡಿರ್ತೀನಿ, ಅದು ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಪಲ್ಯಗಳಿಗೆ ಹಾಕೋದಕ್ಕೆ. ನೋಡಿ, ಇಷ್ಟು ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಪಲ್ಯ ರೆಡಿಯಾಗುತ್ತೆ. ಇದನ್ನು ನಾವು ಚಪಾತಿ ಜೊತೆ ತಿನ್ಬೋದು, ಮತ್ತು ರೊಟ್ಟಿ ಜೊತೆ ತಿನ್ಬೋದು, ಹಾಗೆ ಅನ್ನಕ್ಕೂ ಕೂಡ ನಾವು ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ಮತ್ತು ನಾನು ಹೇಳಿದೆ ಅಲ್ವಾ, ಈಗ ಮಧ್ಯಾಹ್ನಕ್ಕೆ ಮುದ್ದೆ ಮಾಡ್ತಾಯಿದ್ದೀನಿ, ಮುದ್ದೆ ಜೊತೆಗೂ ಕೂಡ ನಾವು ತಿಂತೀವಿ ಇದನ್ನು. ತುಂಬ ಅಂದರೆ ತುಂಬಾ ಬೇಗನೆ ಬೇಯುತ್ತೆ, ಇದೇನು ತುಂಬ ಟೈಮ್ ತೊಗೊಳ್ಳೋದಿಲ್ಲ, ಇದು ಬೇಗನೆ ಬೇಯುತ್ತೆ. ನಿಮಗೆ ಕಲರ್ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ ಅಲ್ಲ, ತುಂಬ ಚೆನ್ನಾಗಾಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಸ್ವಲ್ಪ ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ಬೇಗನೆ ಬೇಯುತ್ತೆ, ಅದ್ರದ್ದು ಆ ಬೇಗನೆ ಬೇಗ ಬೇಯುತ್ತೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಸುತ್ತಕ್ಕೂ ನೀರೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ ಅಂದ್ಬಿಟ್ಟು. ನಾನು ಹೇಳ್ದೆ ಅಲ್ಲ, ನೀರು ಕೂಡ ಜಾಸ್ತಿ ಹಾಕೋ ಅವಶ್ಯಕತೆ ಇರೋದಿಲ್ಲ ಇದಕ್ಕೆ ಅಂತ. ನಿಮಗೆ ಗ್ರೇವಿ ಬೇಕಂದರೆ ಬೇಕಾದರೆ ಸ್ವಲ್ಪ ನೀರನ್ನು ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು. ನೋಡಿ, ಇಷ್ಟಾದರೆ ಪಲ್ಯ ರೆಡಿ ಆಯಿತು. ಆ ಪಲ್ಯ ರೆಡಿ ಆದಮೇಲೆ ನಾನು ಇಲ್ಲಿ ಮುದ್ದೆನೂ ಮಾಡ್ಕೊಂಡಿದ್ದೆ. ಉದ್ಕ ಮುದ್ದೆ ಇತ್ತು, ಅಂದರೆ ಉದ್ಕ ಗೊಜ್ಜಿತ್ತಲ್ವ, ಹಾಗಾಗಿ ನೋಡ್ತಾ ಇದ್ರಲ್ಲ ಉದ್ಕ ಗೊಜ್ಜು, <laughs> ನಾವು ಕೈ ಗೊಜ್ಜು ಉದ್ಕ ಗೊಜ್ಜು ಅಂತ ಅಂತೀವಿ. ನಿಮಗೂ ಬಾಯಿ ನೀರು ಬರ್ತಾ ಇದೆಯಾ? ನನಗಂತೂ ಬಾಯಿ ನೀರು ಬರ್ತಾ ಇದೆ. ನಾನು ಏನು ಮೊನ್ನೆ ಮಾಡಿದ್ದೆ ಅಲ್ಲ, ನೀವು ನೋಡಿದ್ರಲ್ಲ, ನಾನು ಚೆಲ್ಲೋದಕ್ಕೆ ಹೋಗೋದಿಲ್ಲ, ಉದ್ಕ ಗೊಜ್ಜಿದ್ರೆ ಮಾತ್ರ ಚೆಲ್ಲೋದಕ್ಕೆ ಹೋಗಲ್ಲ, ಹಾಗೆ ಇಟ್ಟಿರ್ತೀನಿ. ಇವಾಗ ಅದನ್ನೇ ಊಟ, ನಮ್ಮನೆಯವರು ಇರಲಿಲ್ಲ, ಊರಿಗೆ ಹೋಗಿದ್ರು, ಹಾಗಾಗಿ ನಂಗೆ ಒಬ್ಳಿಗೆಲ್ಲ ಹಾಗಾಗಿ ಮುದ್ದೆ ಮಾಡಿಕೊಂಡು ಉದ್ಕ ಗೊಜ್ಜಿತ್ತಲ್ಲ ಅಂತ ಅಂದ್ಬಿಟ್ಟು ಇವಾಗ ಅದಕ್ಕೆ ಪಲ್ಯನ ಮಾಡ್ಕೊಂಡಿದ್ದೆ.
ಉದ್ಗ ಗೊಜ್ಜಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಇವತ್ತಿನ ಮಧ್ಯಾಹ್ನ ಊಟ ಇಷ್ಟ ಆಗಿದೆ. ಇವಾಗ ನಾನಿಲ್ಲಿ ರಾತ್ರಿ ಊಟಕ್ಕೆ ಚಪಾತಿನ, ಅಂದರೆ ಪಲ್ಯ ಉಳಿದಿತ್ತಲ್ವ, ಹಾಗಾಗಿ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಪಾತಿ ಪಲ್ಯ ಅಷ್ಟೇ ರಾತ್ರಿ ಊಟಕ್ಕೆ. ಮತ್ತು ಕ್ಯಾರೆಟು ಸೌತೆಕಾಯಿ ಇಲ್ಲ ಅಂತ ಅನ್ಕೋಬೋದು ನೀವು. ಹೌದು, ಇವಾಗ ಬಿಸಿಲಿರೋದ್ರಿಂದ ಕ್ಯಾರೆಟ್ ಮತ್ತು ಸೌತೆಕಾಯಿ ಚೆನ್ನಾಗಿ ಸಿಗ್ತಾ ಇಲ್ಲ. ಅದೆಲ್ಲ ಸ್ವಲ್ಪ ಬೆಂಡಾಗಿರೋ ಥರ ಬರ್ತಾ ಇದೆ ಸೌತೆಕಾಯಿ, ಹಾಗಾಗಿ ತೊಗೊಂಡಿಲ್ಲ. ಸಂತೆಗೆ ಹೋಗಬೇಕು, ನಮಗೆ ಸೌತೆಕಾಯಿ ಚೆನ್ನಾಗಿರೋದು ಸೌತೆಕಾಯಿ ಬೇಕಂದರೆ ಸಂತೆಗೆ ಹೋಗಬೇಕು, ಹಾಗಾಗಿ ತೊಗೊಂಡು ಬಂದಿಲ್ಲ ಸೌತೆಕಾಯಿ ಮತ್ತು ಕ್ಯಾರೆಟು. ನೋಡಿ ಇಷ್ಟು ಚಪಾತಿ. ನಾನಿವಾಗ ಗೋಧಿ ಹಿಟ್ಟನ್ನು ರೆಡಿ ಗೋಧಿ ಹಿಟ್ಟು ತೊಗೊಂಡ್ಬರ್ತಾ ಇಲ್ಲ, ನಾನೇ ಮನೆಯಲ್ಲಿ ಗೋಧಿ ತೊಗೊಂಡು ಬಂದು ಅದಕ್ಕೆ ಸ್ವಲ್ಪ ಮೆಂತ್ಯನ ಹಾಕಿ ಹಿಟ್ಟನ್ನು ಮಾಡಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ. ಮತ್ತು ಮೆಂತ್ಯ ಹಾಕೋದ್ರಿಂದ ನಮ್ಮ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದಲ್ವ, ಹಾಗಾಗಿ ಮೆಂತ್ಯ ಹಾಕಿರ್ತೀನಿ ಸ್ವಲ್ಪ ಗೋಧಿ ಜೊತೆಗೆ. ತುಂಬ ಚೆನ್ನಾಗಿ ಒಂಥರ ಸಾಫ್ಟಾಗಿ ಬರುತ್ತೆ ನಾವು ಮೆಂತ್ಯ ಹಾಕಿರೋದ್ರಿಂದ. ನೋಡಿ, ಇಷ್ಟು ಮಾಡಿದ್ರೆ ಒಂದು ಚಪಾತಿ, ಅದರ ಜೊತೆ ಪಲ್ಯ ಮಧ್ಯಾಹ್ನ ಮಾಡಿದ್ದೆಲ್ಲ ಪಲ್ಯ ಅದೇ ಇತ್ತು, ಹಾಗಾಗಿ ಅದ್ರ ಜೊತೆಗೆ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟಾದರೆ ಇವತ್ತಿನ ನನ್ನ ಡಯಟ್ ರುಟೀನ್ ಮುಗೀತು. ನೋಡಿದ್ರಲ್ಲ ಮನೆಯಲ್ಲೇ ಯಾವ ಥರ ಡಯಟ್ ಫುಡ್ಡನ್ನು ಮಾಡಿಕೊಂಡು ವೆಯ್ಟ್ ಲಾಸನ್ನು ಮಾಡ್ಕೊಳ್ಬೋದಂತ. ಯಾರೆಲ್ಲ ನೀವು ವೆಯ್ಟ್ ಲಾಸ್ ಮಾಡ್ಕೋಬೇಕಂತ ಇದ್ದೀರಾ, ಈ ಥರ ಮಾಡಿಕೊಂಡು ಟ್ರೈ ಮಾಡಿ. ಬೇಕೆ ನನ್ನ ಫಾಲೋ ಮಾಡಿ, ನನ್ನ ಜೊತೆ ನೀವು ಕೂಡ ವೆಯ್ಟ್ ಲಾಸನ್ನು ಮಾಡ್ಕೊಳ್ಳಿ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಿದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Bye friends, thank you for watching. ನಮಸ್ಕಾರ.